ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೇನೆ ಭಾಗ ಎಂಟು. ಬೆಳಗ್ಗೆಯೇ ಅಡುಗೆ ಮನೆಯಲ್ಲಿ ಭರ್ಜರಿ ತಯಾರಿ ನಡೆಯುತ್ತಿತ್ತು. ತುಂಬ ಸಡಗರದಿಂದ ತಮ್ಮ ಪಾಲಿನ ಕೆಲಸ ನಿರ್ವಹಿಸುತ್ತಿದ್ದರು ಹೆಂಗಳೆಯರು. ಗಂಡಸರೂ ಇನ್ನೇನು ಜಾಗಿಂಗ್ ಮುಗಿಸಿ ಬರುವವರಿದ್ದರು. ಮೆಟ್ಟಿಲಿಳಿಯುತ್ತಾ ಬಂದ ಚತುರ್ವಿಯ ನೋಡಿ ಒಮ್ಮೆ ಎಲ್ಲರೂ ಶಾಕ್ ಆಗಿದ್ದಂತೂ ನಿಜ. ಯಾಕೆಂದರೆ ಹಬ್ಬದ ದಿನವೂ ಲೆಹೆಂಗಾ ಹಾಕದ ಚಾರು ಇಂದು ತಾನಾಗೆ ತೊಟ್ಟು ಬಂದಿದ್ದಾಳೆ. ನೋಡಿದವರೆಲ್ಲ ನಿಂತಲ್ಲೇ ನಿಂತು ಬಿಟ್ಟರು. ಚಾರು, ಇದೇನೇ ನೀನೇನಾ ಇದು? ಬಾಯಿಯ ಮೇಲೆ ಬೆರಳಿಟ್ಟು ಕೇಳಿದರು ಧರಣಿ. ಯಾಕೆ ಮಮ್ಮ, ನಾನೇ. ನನ್ನ ನೋಡಿದ್ರೆ ಹಾಗನಿಸೋದಿಲ್ವಾ? ನಿನಗಿಂತ ತುಂಬ ಬ್ಯೂಟಿಫುಲ್ ಆಗಿದ್ದೇನೆ, ಮಾತಲ್ಲೇ ಅಮ್ಮನನ್ನ ಕೆಣಕಿದಳು. ನೀನು ಯಾವಾಗಲೂ ಚಂದ ಕಣೋ, ಇವತ್ತು ಈ ಡ್ರೆಸ್ಸಲ್ಲಿ ಎಷ್ಟು ಚಂದ ಕಾಣ್ತಿದೀಯ ಗೊತ್ತಾ ಎಂದು ದೃಷ್ಟಿ ತೆಗೆದರು ಸುಧಾ. Thank you ದೊಡ್ಡಮ್ಮ, ನಿಮ್ಮ ತಂಗಿಗೂ ನಿಮ್ಮ ಒಳ್ಳೆ ಬುದ್ಧಿ ಹೇಳಿಕೊಡಿ. ನೋಡಿ, ನಾನು ಇಷ್ಟು ಚೆನ್ನಾಗಿ ಕಾಣಿಸುತ್ತಿದ್ದಕ್ಕೆ ಹೇಗೆ ಹೊಟ್ಟೆ ಉರಿ ಪಡ್ತಾರೆ ಎಂದವಳು ಓಡಿದ್ದು ತನ್ನ ಜನ ಬಳಿಗೆ. ಏನ್ ಸದಾ ಡಾರ್ಲಿಂಗ್, ಪೇಪರ್ ಓದಿದ್ದು ಆಯ್ತಾ? ನೋಡು, ಇವತ್ತು ನಿಂಗೆ ಲೈನ್ ಹೊಡೆಯೋಣ ಅಂತ ಎಷ್ಟು ಚಂದ ರೆಡಿಯಾಗಿ ಬಂದಿದ್ದೀನಿ ಎಂದವಳು ಅವರ ಕೆನ್ನೆಗೆ ಮುತ್ತಿಟ್ಟರೆ, ನೋಡೋದೇನೇ ಬಂತು, ನಿಮ್ಮಜ್ಜಿ ಒಪ್ಪಿಕೊಂಡರೆ ಈಗಲೇ ಡೈವರ್ಸ್ ಕೊಟ್ಟು ನಿನ್ನ ಮದುವೆ ಆಗ್ತೀನಿ ಸದಾನಂದವರು ಮಾತಲ್ಲಿ ಕಮ್ಮಿ ಇಲ್ಲದಂತೆ ನುಡಿದರು. ಓ, ಅದಕ್ಕೇನು, ನೀವು ನಿಮ್ಮ ಮೊಮ್ಮಗಳನ್ನ ಮದುವೆ ಆಗಿ, ನಾನು ನನ್ನ ಮೊಮ್ಮಗನನ್ನ ಮದುವೆ ಆಗ್ತೀನಿ ಅಲ್ಲಿಗೆ ಬಂದ ಅಚ್ಯುತ್ನನ್ನ ಕುರಿತು ನುಡಿದರು ಅನ್ನಪೂರ್ಣ. ಅಯ್ಯೋ ಇಲ್ಲಪ್ಪ, ನಾನಂತೂ ಈ ಓಲ್ಡ್ ಮಾಡಲ್ನೆಲ್ಲ ಮದುವೆ ಆಗಲ್ಲ, ಬೇಕಿದ್ರೆ ಬೇರೆ ಯಾರಾದ್ರೂ ನೋಡ್ಕೊ ಎಂದು ದೂರ ಸರಿದ ಅಚ್ಚು. ಏನ್ ಬೇಡ ಹೋಗೋ, ನನ್ನ ಮನೆಗೆ ನಾನು ಒಳ್ಳೆ ಗಂಡು ಹುಡುಕ್ತೀನಿ ಪೂರ್ಣಿಮಾ ಅವನ ಮೂತಿ ತಿವಿದು ನುಡಿದರು. ಅಯ್ಯೋ ಪೂರಿ, ನನಗೆ ಗುಂಡು ಹುಡುಕೋ ಟೈಮಲ್ಲಿ ನಿಮ್ಮ ಅಮ್ಮನಿಗೆ ಹುಡುಕ್ತೀರಾ? ಹೋಗಿ, ನಾನಂತೂ ಈ ವರ್ಷ ಮದುವೆ ಆಗ್ತೀನಪ್ಪ, ನಾನು ಗಂಡನ ಮನೆಗೆ ಹೋಗ್ತೀನಿ ತಮಾಷೆ ಮಾಡುತ್ತಾ ಡೈನಿಂಗ್ ಟೇಬಲ್ ಮೇಲೆ ಕುಳಿತಳು. ನಿನ್ನ ಮದುವೆ ಆಗುವವನು ಅದೇನು ಪಾಪ ಮಾಡಿದ್ದನೋ, ಯಾವ ಜನ್ಮದಲ್ಲಿ ಯಾರ ನೆಮ್ಮದಿ ಹಾಳು ಮಾಡಿದ್ದನೋ ತಮಾಷೆಯ ವಿಷಾದ ವ್ಯಕ್ತಪಡಿಸಿದ ಚಿರಾಯು. ಏ ಹೋಗೋ, ನೀನು ನನ್ನ ತಂಟೆಗೆ ಬಂದರೆ ನಾನು ಆ ವಿಷಯ ಮನೆಯಲ್ಲಿ ಹೇಳ್ತೀನಿ ತಾನಾಗಿ ಅವಳ ಕೈಗೆ ಸಿಕ್ಕಿ ಬಿದ್ದಿದ್ದ ಚಿರು. ಯಾವ ವಿಷಯ ಚಿರು? ಅತಿ ಕುತೂಹಲದಿಂದ ಕೇಳಿದರು ಸದಾನಂದರು. ಅದು ಅದು ನನ್ನ ಅಣ್ಣ ನನಗೆ ಬೇಲ್ಪುರಿ ಕೊಡಿಸಿದ ಸುಳ್ಳೊಂದು ನುಡಿದು ನಕ್ಕಳು.
ಯಾರು ಯಾರಿಗೆ ಗಂಡು ನೋಡೋದು? ಯಾರು ಈ ವರ್ಷ ಮದುವೆ ಆಗೋಕೆ ಕಾಯ್ತಾ ಇರೋದು? ಬೇಲ್ಪುರಿ ಎಲ್ಲಿ ತಿಂದದ್ದು? ತುಟಿ ಅಂಚಲ್ಲಿ ನಗು ಇದ್ದರೂ ಮುಖದಲ್ಲಿ ಗಂಭೀರತೆ ಹೊತ್ತುಕೊಂಡು ನುಡಿದರು ಯತೀಶ್ಚಂದ್ರ. ನಿಮ್ಮ ಮಗಳಿಗೆ ಮದುವೆ ಮಾಡಬೇಕಂತೆ ನೋಡಿ ಬಾವಾ, ನಗುತ್ತಾ ನುಡಿದರು ಸಾಗರ್. ಅಯ್ಯೋ ಸಾಗು, ನಾನು ಯಾವಾಗ ಆ ಥರ ಹೇಳಿದೆ? ನಾನು ಹೇಳಿದ್ದು ಈ ಅಚ್ಚುಗೆ ಈ ವರ್ಷ ಮದುವೆ ಮಾಡಬೇಕಂತ. ಪೆಚ್ಚು ಪೆಚ್ಚಾಗಿ ನಕ್ಕು ಅವಸರವಾಗಿ ತಿಂಡಿ ತಿನ್ನತೊಡಗಿದಳು. ನಿಧಾನ ವಂಡರ್, ನಿನಗೆ ಕಾಲೇಜಿಗೆ ಹೋಗುವ ಅವಸರವೇನಿದೆ? ನಿನ್ನ ಗಾಯ ಇನ್ನೂ ವಾಸಿಯಾಗಿಲ್ಲ ಅಲ್ವಾ? ಅಣ್ಣನ ಧ್ವನಿ ಕೇಳಿ ಒಂಚೂರು ಧೈರ್ಯ ಬಂದಿತವಳಿಗೆ. ಆ ಅಣ್ಣ, ಆದರೆ ತುಂಬ ಇಂಪಾರ್ಟೆಂಟ್ ಕ್ಲಾಸ್ ಇದೆ, ನಾನು ಹೋಗಲೇಬೇಕು. ಹಣೆ ಏನು ಹೆಚ್ಚು ನೋವಿಲ್ಲ, ಗಾಯವೂ ಇಲ್ಲ. ಅವನ ಜೊತೆ ಮತ್ತೂ ಒಂದೆರಡು ಕೈತೂತು ತಿಂದು ನಡೆದಳು. ಹುಷಾರು, ಯಾರಾದರೂ ತಕರಾರು ಮಾಡಿದರೆ ಸುಮ್ಮನೆ ಇರಬೇಡ. ಚಿಕ್ಕಪ್ಪನಿಗೆ ಅಥವಾ ನನಗೆ ಕಾಲ್ ಮಾಡು. ಕ್ಲಾಸಲ್ಲಿ ಕೂರಲು ಆಗದಿದ್ದರೆ ಅಚ್ಚು ಜೊತೆ ಬಂದು ಬಿಡು. ತಲೆನೋವಿದ್ದರೆ ಒಮ್ಮೆ ಸ್ಕ್ಯಾನ್ ಮಾಡಿಸೋಣ. ಅವಳನ್ನು ಕಳಿಸಲು ಯಾಕೋ ಇಷ್ಟವೇ ಇಲ್ಲ ಅವನಿಗೆ. ಬಿಟ್ಟರೆ ಆಪರೇಷನ್ ಸಹ ಮಾಡಿಸಿ ಬಿಡ್ತಾನೆ ಆ ಚಿಕ್ಕ ಗಾಯಕ್ಕೆ. ಇರಲಿ ಬಿಡು ರಿಷಿ, ಅವಳೊಂದಿಗೆ ಅಚ್ಚು ಇರ್ತಾನೆ, ನೀನೇನು ವರಿ ಮಾಡಬೇಡ. ಚಾರು, ಇನ್ಮುಂದೆ ಒಬ್ಬಳೇ ಹೊರಗೆ ಬರಬೇಡ. ಅಕ್ಕರೆಯದಿ ನುಡಿದು ಹಣೆಗೆ ಮುತ್ತಿಟ್ಟರು ಸತೀಶ್ಚಂದ್ರ. ಸರಿ ದೊಡ್ಡಪ್ಪ, ಬಾಯ್ ಎವ್ರಿಬಡಿ, ನಾನು ಹೋಗಿ ಬರ್ತೀನಿ. ಎಲ್ಲರಿಗೂ ಕೈ ಬೀಸುತ್ತಾ ಅಚ್ಚು ಜೊತೆ ನಡೆದಳು. ಅಂದು ಕಾಲೇಜ್ ಬಂಕ್ ಮಾಡಿ ದೇವಸ್ಥಾನಕ್ಕೆ ಹೋಗಿದ್ದಳು ಚಾರು. ಅದೇನೋ ದೇವರ ಬೇಡಲಂತೂ ಅಲ್ಲ, ಬಡವರಿಗೆ ನಿರ್ಗತಿಕರಿಗೆ ಸಹಾಯ ಮಾಡಲು. ಕೇಳದೆ ಸಾಕಷ್ಟು ಕೊಟ್ಟಿದ್ದಾನಲ್ಲವೇ ದೇವರು. ಹೆಚ್ಚು ಪ್ರೀತಿಸೋ ಅಣ್ಣ, ಮನಸ್ಸಲ್ಲೇ ಬೆಟ್ಟದಷ್ಟು ಪ್ರೀತಿ ತೋರುವ ಅಪ್ಪ, ತುಂಬು ಕುಟುಂಬ. ಆದರೂ ಅವಳು ದೇವರಲ್ಲಿ ಸದಾ ಬೇಡುವುದೊಂದೇ, ತನ್ನ ಕುಟುಂಬದ ಕ್ಷೇಮಕ್ಕಾಗಿ. ದೇವರೇ, ಈ ದೇವಸ್ಥಾನಕ್ಕೆ ಮೊದಲ ಬಾರಿ ಬರ್ತಾ ಇದ್ದೀನಿ. ನೀನು ಪವರ್ಫುಲ್ ದೇವರು ಅಂತ ನನ್ನ ಫ್ರೆಂಡ್ ಅರ್ಚನಾ ಹೇಳ್ತಿದ್ಲು. ನೋಡು, ನನ್ನ ಫ್ಯಾಮಿಲಿಯಲ್ಲಿ ಯಾರೊಬ್ಬರಿಗೂ ಏನೂ ಆಗದಂತೆ ಸದಾ ಖುಷಿ ತುಂಬಿರುವಂತೆ ನೋಡಿಕೊ. ನನ್ನಿಂದ ಏನೇ ತಪ್ಪಾದರೂ ಹೊಟ್ಟೆಗೆ ಹಾಕಿಕೊ. ಎಲ್ಲರಿಗೂ ಒಳ್ಳೆಯದನ್ನೇ ಮಾಡು. ದೇವರ ಮುಂದೆ ಕೈ ಮುಗಿದು ಬೇಡಿದೆ. ಪಾಪ ಅಚ್ಚು ಇವಳ ವಾಚ್ಮೆನ್ ಆಗಿ ಹೊರಗಡೆ ಕಾಯುತ್ತಿದ್ದ. ಕಾಲೇಜಿಗೆ ಒಬ್ಬಳನ್ನೇ ಬಿಟ್ಟು ಹೋಗುವ ಹಾಗಿಲ್ಲ, ಇವಳ ಜೊತೆ ಊರನ್ನು ಸುತ್ತುವ ಹಾಗೂ ಇಲ್ಲ. ಕೈ ಮುಗಿದವಳೇ ಎಲ್ಲರಿಗೂ ಒಂದೊಂದು ಜೊತೆ ಬಟ್ಟೆ ನೀಡಿ, ಕೈಲಾದಷ್ಟು ಹಣ ನೀಡಿ, ಜೊತೆಗೆ ಅನಾಥಾಶ್ರಮದ ದಾರಿಯ ಹೇಳುತ್ತಿದ್ದಳು. ಕೆಲವರನ್ನ ನೋಡಿ ನೊಂದುಕೊಳ್ಳುತ್ತಿದ್ದಳು. ಹಾಗೆ ಬರುವವಳಿಗೆ ಕಂಡದ್ದು ಆ ಮಾವಿನಕಾಯಿ.
ದೇವಸ್ಥಾನದ ಎದುರಲ್ಲೇ ಅಶ್ವತ್ಥ ಕಟ್ಟೆಯ ಪಕ್ಕ ಇದ್ದ ಮರದಲ್ಲಿ ಬಿಟ್ಟಿದ್ದ ಒಂದೇ ಒಂದು ಮಾವಿನಕಾಯಿ. ಅವಳಿಗಂತೂ ತುಂಬ ಆಸೆಯಾಯಿತು. ಅಣ್ಣ ಅಪ್ಪನಿಗೆ ತಿಳಿಸಿದರೆ ಕೆಜಿಗಟ್ಟಲೆ ತಂದು ಕೊಡುತ್ತಾರೆ. ಆದರೆ ಕದ್ದು ತಿನ್ನುವ ಖುಷಿ ಸಿಕ್ಕಿತೆ? ಇಲ್ಲ. ಹಾಗಾಗಿ ಅಲ್ಲೇ ಬಿದ್ದಿದ್ದ ಕಲ್ಲೊಂದು ತೆಗೆದುಕೊಂಡು ಬೀಸಿ ಹೊಡೆದಳು. ಆ ಕಲ್ಲು ಮಾವಿನಕಾಯಿಯ ಜೊತೆ ಅಲ್ಲೇ ಇದ್ದ ಒಬ್ಬರಿಗೆ ತಗುಲಿಬಿಟ್ಟಿತು. ಏಯ್, ಯಾರಮ್ಮ ನೀನು? ನಿನ್ನ ಇಲ್ಲಿ ಇದೇ ಮೊದಲ ಬಾರಿ ನೋಡ್ತಾ ಇರೋದು. ನೋಡೋಕೆ ಒಳ್ಳೆ ಮನೆತನದವರ ಹಾಗೆ ಇದೀಯ. ಕಳ್ಳತನ ಅಲ್ಲದೆ ಇಂಥ ಪೋಲಿ ಕೆಲಸ ಮಾಡ್ತೀಯಾ? ಆ ವ್ಯಕ್ತಿ ದಬಾಯಿಸಿದಾಗ ಅಲ್ಲಿ ಜನ ನೆರೆದರು. ಅಯ್ಯೋ ಅಣ್ಣ, ನೋಡಲಿಲ್ಲ, ಕ್ಷಮಿಸಿ. ಮಾವಿನಕಾಯಿ ತಿನ್ನುವ ಆಸೆ ಅತಿಯಾಗಿ ಕಾಡಿತು ಅದಕ್ಕೆ ಎಂದವಳು ಕಿವಿ ಹಿಡಿದು ಸಾರಿ ಕೇಳಿದರೂ ಒಪ್ಪಲಿಲ್ಲ ಆತ. ಎಲ್ಲಿ ನಿನ್ನ ಮನೆಯವರ ನಂಬರ್ ಕೊಡು, ನಾನೇ ಹೇಳುತ್ತೇನೆ. ನಿಮ್ಮ ಮಗಳಿಗೆ ಇದೇ ಸಂಸ್ಕಾರ ಕೊಟ್ಟಿದ್ದೀರಾ ಅಂತ ಕೇಳುವೆ, ಪೊಲೀಸ್ ಕಂಪ್ಲೇಂಟ್ ಮಾಡುವೆ. ಅವರ ಧ್ವನಿ ಹೆಚ್ಚಾದಾಗ ಹೆದರಿಬಿಟ್ಟಳು ಚಾರು. ಅಣ್ಣ ನೋಡಿಲ್ಲಿ, ಇವರು ನನ್ನ ಅತ್ತೆ. ಇವರದು ದೊಡ್ಡ ಕುಟುಂಬ ಗೊತ್ತಾ? ನೀವೇನಾದರೂ ನನಗೆ ಕಾಟ ಕೊಟ್ಟರೆ ಇವರು ನಿಮ್ಮನ್ನು ಜೈಲಿಗೆ ಹಾಕಿಸಿಬಿಡ್ತಾರೆ. ಅಶ್ವಿನಿ ಅವರ ಕೈ ಹಿಡಿದು ನುಡಿದಳು ಚಾರು. ಏನಮ್ಮವ್ರೆ, ಇವರು ನಿಮ್ಮ ನಿಮಗೆ ಸೊಸೆ ಆಗಬೇಕಾ? ನೆರೆದಿದ್ದವರಲ್ಲಿ ಒಬ್ಬ ಕೇಳಿದ. ಆಂಟಿ ಆಂಟಿ ಪ್ಲೀಸ್ ಆಂಟಿ, ಹ್ಞೂ ಅನ್ನಿ ಆಂಟಿ, ಇವ್ರ ಕೈ ಸಿಕ್ಕರೆ ನನ್ನ ಅಪ್ಪನ ಹತ್ತಿರ ಕಂಪ್ಲೇಂಟ್ ಮಾಡ್ತಾರೆ ಆಂಟಿ, ಪ್ಲೀಸ್ ಪ್ಲೀಸ್ ಕಣ್ಣು ಕಿರಿದಾಗಿಸಿ ಚಿಕ್ಕ ಮಗುವಿನಂತೆ ಬೇಡಿದಳು ಅವರ ಕಿವಿಯಲ್ಲಿ. ಹೌದಪ್ಪ, ಇವಳು ನಮ್ಮ ಶ್ರೀ ಹೆಂಡತಿ ಆಗುವಳು ಮನಸಾರೆ ಸುಳ್ಳೊಂದು ನುಡಿದರು ಅಶ್ವಿನಿ ದೇವಸ್ಥಾನದಲ್ಲಿ. ಹೌದಾ ಅಮ್ಮೋರೆ, ಇವರನ್ನು ನಾನು ಎಲ್ಲಿಯೂ ನೋಡಿರಲಿಲ್ಲ. ನಿಮ್ಮ ಮನೆಯ ಸೊಸೆಯಾದರೆ ಹಣ್ಣನ್ನು ಯಾಕೆ ಕದಿಬೇಕು? ಕೇಳಿದ್ದರೆ ನಾನೇ ಕೊಡುತ್ತಿದ್ದೆ ನಗುತ್ತಾ ನುಡಿದವ ಅವರಿಗೆ ನಮಿಸಿ ಅಲ್ಲಿಂದ ಸರಿದು ಹೋದ. ವಾತ್ಸವ್ ಕುಟುಂಬದ ಬಗ್ಗೆ ತಿಳಿದಿದೆ ಅಲ್ಲಿಯವರಿಗೆ. ಅಯ್ಯೋ, thank you so much aunty, ನಿಮ್ಮಿಂದ ನನ್ನ ಜೀವ ಉಳಿತು. ಇಲ್ಲದಿದ್ದರೆ ಇಂದು ನನ್ನ ತಿಥಿ ಮಾಡ್ತಿದ್ರು ನನ್ನಪ್ಪ ಎಂದವಳು ಅವರ ಕೆನ್ನೆಗೆ ತುಟಿ ಒತ್ತಿದಳು. ಯಾರಕ್ಕ ಇವಳು, ಸೇಮ್ ನಮ್ಮ ಚಿನ್ನು ಥರನೇ ವಟ ವಟ ಅಂತ ಮಾತಾಡ್ತಾಳೆ, ಚಿನುಕುರುಳಿ ಪಟಾಕಿ ವತ್ಸಲ ಅಶ್ವಿನಿ ಅವರಲ್ಲಿ ಕೇಳಿದರು. ಅಯ್ಯೋ ಆಂಟಿ, ನಾನು ಪಕ್ಕದ ಏರಿಯಾದವಳು, ಹೀಗೆ ಇಲ್ಲಿಗೆ ಬಂದು ಸಿಕ್ಕಿ ಹಾಕಿಕೊಂಡಿದ್ದೆ. ಇವರೇ ನನ್ನ ಬಚಾವ್ ಮಾಡಿದ್ದು ನಕ್ಕು ನುಡಿದವಳು ಅಲ್ಲಿಂದ ಹೊರಡಲನುವಾದಾಗ, ನಿನಗೆ ಬೇರೆ ಯಾವ ಸಂಬಂಧವೂ ಹೊಳೆಯಲಿಲ್ಲವಾ? ನನ್ನನ್ನು ಅತ್ತೆ ಅಂತಲೇ ಯಾಕೆ ಪರಿಚಯಿಸಿದೆ? ತಡೆಯಲಾರದೆ ಕೇಳಿದರು ಅಶ್ವಿನಿ. ಅದು ನಿಮ್ಮನ್ನು ನೋಡಿದರೆ ನಮ್ಮ ಪೂರಿ ಅಂದರೆ ನನ್ನ ಅತ್ತೆ ಪೂರ್ಣಿಮಾ ಥರವೇ ಇದ್ರಿ ಅದಕ್ಕೆ ಎಂದು ನಕ್ಕವಳು ಕಣ್ಣಿಗೆ ಆಗಷ್ಟೇ ಕಾರ್ ಪಾರ್ಕ್ ಮಾಡಿ ಬಂದ ಶ್ರೀ ಕಾಣಿಸಿದ. ಸರಿ ಆಂಟಿ, ಆಮೇಲೆ ಸಿಗ್ತೀನಿ ಎಂದವಳು ತನ್ನ ಹೆಸರನ್ನೇ ಹೇಳದೆ ಓಡಿಬಿಟ್ಟಳು ಶ್ರೀಯ ಕಡೆಗೆ. ಅವರನ್ನು ಪರಿಚಯ ಮಾಡಿಕೊಳ್ಳಲಿಲ್ಲ. ಅಕ್ಕ ಎಷ್ಟು ಮಾತಾಡ್ತಾಳೆ ಅಲ್ವಾ ಎಂದರು ವತ್ಸಹ ವತ್ಸಲ.
ನಮ್ ಶ್ರೀನ ದಾರಿಗೆ ತರೋಕೆ ಇವಳೇ ಪರ್ಫೆಕ್ಟ್ ಅಲ್ವಾ ಎಂದು ನುಡಿದರು ಅಶ್ವಿನಿ. ಹಾಯ್ ಶ್ರೀ ಎಂದು ತನ್ನ ಮುಂದೆ ಮುದ್ದಾಗಿ ನಗುತ್ತಿದ್ದವಳ ಮೇಲಿಂದ ಕೆಳಗೆ ನೋಡಿ ಮುಂದೆ ನಡೆದ ಶ್ರೀ. ಅವನನ್ನ ಹಿಂಬಾಲಿಸಿ ನಡೆದಳು ಚಾರು. ಅಂದು ಎಂದಿನಂತೆ ತನ್ನ ಗತ್ತಿನಲ್ಲಿ ಪಾಠ ಮಾಡಿದವ ಸ್ಟಾಫ್ ರೂಮಿನಲ್ಲಿ ಕುಳಿತಿದ್ದ ರಿಷ್ಯಂತ್. ಸರ್, ನಿಮ್ಮನ್ನ ಯಾರೋ ಕರೆಯುತ್ತಿದ್ದಾರೆ, ವಿಸಿಟಿಂಗ್ ಚೇರ್ನಲ್ಲಿ ಕುಳಿತಿದ್ದಾರೆ, ಈಗಲೇ ನೋಡಬೇಕಂತೆ ಕಾಲೇಜ್ ಪ್ಯೂನ್ ನುಡಿದಾಗ ನನ್ನನ್ನಾ ಎಂದು ಪ್ರಶ್ನಿಸಿದವ ಅದ್ಯಾರು ಎಂದು ನೋಡಲು ಹೊರನಡೆದ. ಹೆಲ್ಪ್ ಮೀ ಅನ್ನುವ ಕೂಗು ಕೇಳಿತು ಅವನು ಹೋಗುವ ದಾರಿಯಲ್ಲಿ. ಒಂದೆರಡು ಬಾರಿ ನಿರ್ಲಕ್ಷ್ಯ ಮಾಡಿದನಾದರೂ ಮನಸ್ಸು ತಡೆಯದೆ ಹೋಗಿ ನೋಡಿದ. ಹೊರಗಡೆಯಿಂದ ಚಿಲಕ ಹಾಕಿದ್ದರು. ಆದರೂ ಒಳಗಡೆ ಮನುಷ್ಯರಿರುವ ಭಾಸವಾಯಿತು ಅವನಿಗೆ. ತಡಮಾಡದೆ ಬಾಗಿಲು ತೆಗೆದಾಗ ಪ್ರಜ್ಞೆ ಕಳೆದುಕೊಂಡು ಬಿದ್ದಿದ್ದಳು ಸಂಹಿತಾ. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.